ಮೇಡಮ್.
ನನ್ನ ಹೆಸರು ಭೂಮಿಕಾ ಅಂತ. ನಮ್ಮದು ತಾಳೂರು. ಈಗೊಂದು 2-3 ತಿಂಗಳ ಹಿಂದೆ ಜಮೀನಿನ ವಿಚಾರಕ್ಕೆ ಅವ್ರ ಮನೆಯವರು ನಮ್ಮ ಮನೆಯವರು ಸ್ವಲ್ಪ ಜಗಳಾಗಿ ನಮ್ಮ ಮಾವನ ಕೈ ಮುರಿದಿದ್ರು. ಆಗ್ಲಿಂದನೂ ಸ್ವಲ್ಪ ನಾನು ಚುಚ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನಮ್ಮನೆ ಕಡೆಗೆ ಬಂದರೆ ಸಾಯಿಸ್ತೀನಿ, ನಾವು ನಮ್ಮ ಅಮ್ಮರ ತಂಟೆಗೆ ಬಂದರೆ ಹಂಗೆ ಮಾಡ್ತೀನಿ ಅಂತ ಹೆದ್ರಿಸ್ತಾನೆ ಇದ್ದ. ಈ ಅವ್ರ ಮಗನೂ ಅವ್ರ ಅಪ್ಪನೂ ಇಬ್ಬರೂ.
ಯಾರು ಎದುರಿಸಿದವ್ರು ಯಾರು? ಏನು ಹೆಸರು ಅವ್ರದ್ದು?
ಗಿರೀಶ, ಸಂಜು ಅಂತ.
ಹಾಂ
ಆಧಾರ ಕಾರ್ಡಲ್ಲೆಲ್ಲ ಅವನ ಹೆಸರು ಸಂಜು ಅಂತ.
ಹಾಂ.
ಮನೆ ಹತ್ರ ಎಲ್ಲ ಕರೆಯೋದು ಗಿರೀಶ್ ಅಂತ ಅವನ ಹೆಸರು.
ಏನಾಗಬೇಕು ಅವ್ರು ನಿಮ್ಗೆ ಅವರು?
ಅವ್ರು ನನಗೆ ಮೈದುನ ಆಗಬೇಕು, ಎರಡನೇ ಮಾವನ ಮಗ ಮೈದುನ ಆಗಬೇಕು.
ಓಕೆ, ಆಯಿತು. ಘಟನೆ ಏನಾಯಿತು ಅಂತ ಹೇಳಿ. ಹಾಂ.
5ನೇ ತಾರೀಕು ಬೆಳಗ್ಗೆ ಒಂದು 9:30 ಅಷ್ಟೊತ್ತಿಗೆ ಅವರಮ್ಮ ನಮ್ಮನೆ ಕೋಳಿ ಹಿಡ್ಕೊಂಡೋಗಿ ಒಳಗಡೆಗೆ ಚೀಲ ಕಟ್ಟಿ ಮಂಕ್ರಿಗೆ ಕೌಚ್ ಹಾಕೊಂಡಿದ್ರು. ನಾನು ಅದನ್ನು ಬೀಗ ಹಾಕ್ಯಂಡು ಹೊರ್ಗಡೆ ಬಂದು ನಿಂತಿದ್ರು. ಬನ್ನಿ ಆಂಟಿ, ಬಾಗಿಲು ತೆಗೀರಿ ನೋಡ್ತೀನಿ ಅಂತಂದೆ. ಆಗ ಅದು ಕೋಳಿ ಅಲ್ಲೇ ಇತ್ತು. ನಾನು ಹಿಡ್ಕೊಂಡು ಬೈಕೊಂಡು ಬಂದೆ ಹೊರ್ಗಡೆಗೆ. ಆಮೇಲೆ ಮನೆ ತಗ ಬಂದೆ. ನಾನು ಸುಮ್ಮನೆ ನನ್ನ ಪಾಡಿಗೆ ನಾವು ಇದ್ದು. ಆಮೇಲೆ 2:30 ಮೇಲೆ ಅವ್ರ ಅಮ್ಮ ಫೋನ್ ಮಾಡಿ ಏನು ಹೇಳಿರೋ ಗೊತ್ತಿಲ್ಲ, ಬಂದ್ಬಿಟ್ಟು ನಮ್ಮ ಮಾವರ ಕೈಲಿ ಜಗಳಾಟಕ್ಕೆ ಬಂದಿದ್ದ. ನಾವು ಅದಕ್ಕೆ ನಿಮ್ಮ ಅಮ್ಮಗೆ ಸರಿಯಾಗಿ ಹೇಳ್ಕೆ ಹೋಗು ಅಂತ ಹೇಳಿದ್ವಿ. ಆಮೇಲೆ ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡ, ಹಂಗೆ ಹಿಂಗೆ ನೀನು ಚುಚ್ಚುತ್ತೀನಿ, ನಿನಗೆ 2 ಸತಿ ವಾರ್ನಿಂಗ್ ಕೊಟ್ಟೀನಿ, ಆದರೂ ನಮ್ಮ ಮನೆ ತಂಟೆಗೆ ಬರ್ತೀಯ ಅಂತ, ನಮ್ಮನೆ ಕೋಳಿ ಎಲ್ಲನೂ ಸಾಯಿಸಿರ ಅಂತವ ಇದು ಮಾಡ್ಕೊಬಿಟ್ಟು ಬಂದು ನೀನು ಬಿಡಲ್ಲ ಇವತ್ತು ಅಂತವ.